ಸ್ಲೋ ಆದರೂ ಪರವಾಗಿಲ್ಲ, ಒಂದಲ್ಲ ಒಂದು ದಿನ ಗುರಿ ತಲುಪ್ತೇನೆ ಅಷ್ಟೇ. ನೆಗೆಟಿವ್ಸನ್ನೆಲ್ಲ ಆಚೆ ಇಡುವ, ಯಾವುದು ಬೇಕು ಅದನ್ನು ಮಾತ್ರ ತಗೊಳ್ಳುವ.
21 ಜನ ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ.
Hi, welcome back to VJ Kavitha's World YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಿಮಗೆ ನಿನ್ನೆ ನಾನು ಕ್ವೆಶನ್ ಕೇಳಿದ್ದೆ ಅಲ್ವಾ, ಅದಕ್ಕೆ ಆನ್ಸರ್ ಕೂಡ ಯಾವುದು ಕರೆಕ್ಟ್ ಆನ್ಸರ್ ಮತ್ತು ಯಾರು winner ಫುಲ್ ಎಕ್ಸ್ಪ್ಲೇನ್ ಆಗಿ ಹೇಳ್ತೇನೆ ಇವತ್ತಿನ ವ್ಲಾಗಲ್ಲಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಯಾವಾಗಲೂ ಮೇಕಪ್ ಇರೋದಿಲ್ಲ, ಇವತ್ತೇನು ಮೇಕಪ್ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಏನಿಲ್ಲ, ಜಸ್ಟ್ ಒಂದು ರೀಲ್ಸ್ ಮಾಡು ಅಂತ ಹೇಳಿ ರೀಲ್ಸ್ ಮಾಡ್ತಾ ಇದ್ದೆ. ಸೊ <laughs> ಮೊದಲು ಮಾಡ್ತಿದ್ದೆ ರೀಲ್ಸ್, ಮತ್ತು ರೀಲ್ಸ್ ಮಾಡಲಿಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಮತ್ತು ಅದೇ ಈಗ ಸುಮ್ಮನೆ ಮನೇಲಿ ಕೂತ್ಕೊಳ್ಳೋ ಬದಲು ಒಂದು ರೀಲ್ಸ್ ಆದರೂ ಮಾಡುವ ಅಂತ ಹೇಳಿ ತುಂಬ ದಿನಗಳ ಬಳಿಕ ರೀಲ್ಸ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಜಸ್ಟ್ ಒಂದು ಸ್ವಲ್ಪ ಮೇಕಪ್ ಮಾಡಿದಷ್ಟೇ. ಮತ್ತು ತುಂಬ ಜನ ಆನ್ಸರ್ ಕೊಟ್ಟಿದ್ದಾರೆ. ನಾನು ಅಂದ್ಕೊಂಡಿದ್ದೆ ಎಷ್ಟು ಆನ್ಸರ್ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅಂದ್ಕೊಂಡಿದ್ದೆ ಅಲ್ಲ, ಅಂದ್ಕೊಂಡಿರಲಿಲ್ಲ ನಾನು. ಒಂದ ಕ್ವೆಶನ್ ಅರ್ಥ ಆಗಿರ್ಲಿಕ್ಕಿಲ್ಲ ಹಾಗೆಲ್ಲ ಅಂದ್ಕೊಂಡಿದ್ದೆ. ಬಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿ 1 ಅವರ್ ಕಳೆದ ನಂತರ ಎಷ್ಟು ಆನ್ಸರ್ ಬಂತು ಗೊತ್ತಾ? ನಾನು ಒಂದು ಜನ ಎರಡು ಜನ ಆ ಥರ ಆನ್ಸರ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಬಟ್ ತುಂಬ ಜನ ಆನ್ಸರ್ ಮಾಡಿದ್ರಪ್ಪ. ಬ್ರಿಲಿಯಂಟ್ ಆನ್ಸರ್ ಆಯಿತಾ. ಯಾಕಂತ ಹೇಳಿದರೆ ಆನ್ಸರ್ ಮತ್ತು ನಾನು ಇದರಲ್ಲಿ comment ಲ್ಲಿ ಕೂಡ ಹಾಕಿದೆ ಹೇಗೆ ಅಂತ ಎಕ್ಸಾಂಪಲ್ ಹಾಕಿದ್ದೆ. ಸೊ ಹಾಗೂ ಈಸಿಯಾಗಿರ್ಬೋದು. ಕೆಲವರು ಈಸಿಯಾಗಿ ಆನ್ಸರ್ ಮಾಡಿದ್ದಾರೆ. ಸೊ ಎಲ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ನೋಡುವ ಇವತ್ತು ಯಾರು winner ಅಂತ ಸೆಲೆಕ್ಟ್ ಮಾಡ್ತೇನೆ. ಓಕೆ, ಇವತ್ತಿನ ವ್ಲಾಗ್ ಸ್ವಲ್ಪ ಲೇಟ್ ಹೋಗ್ಬೋದು, winner ಯಾರು ಅಂತ ಅನೌನ್ಸ್ ಆಗಬೇಕಲ್ಲ, ಹಾಗಾಗಿ. ಮತ್ತೆ ಮತ್ತೆ ಎಂತ, ನಾನು ಎಲ್ಲರದ್ದು ಕೂಡ ಸ್ಕ್ರೀನ್ಶಾಟ್ ಹಾಕ್ತೇನೆ, ಆದಷ್ಟು ಹೆಸರು ಕೂಡ ಹೇಳ್ತೇನೆ. ಒಂದು ನಿಮಿಷ, ಇಲ್ಲಿ ಹತ್ತಬೇಕಾದ್ರೆ ನೋಡ್ಕೊಂಡು ಹತ್ತಬೇಕಾಗತ್ತೆ, ಹಾಗಾಗಿ ವೆಯ್ಟ್. ಹಾಂ ಬಾ, ಬಚ್ಚಿತು ಬಚ್ಚಿತು. ಹಾಂ, ಮತ್ತು ಕೆಲವರೆಲ್ಲ ಕೇಳಿದರು, ಯಾರು ಅಂತ ಬೇಡ, ಹೆಸರು ಹೇಳೋದಿಲ್ಲ, ಬೇಡ ಬಿಡಿ. ನೀವು ವೀಡಿಯೋಸ್ ಹಾಕ್ತಾ ಇರ್ತೀರಿ, ತುಂಬ ವೀಡಿಯೋಸ್ ಆಯಿತು, ಬಟ್ subscribe ಆಗ್ತಾ ಇಲ್ಲ ಮತ್ತು ವ್ಯೂಸ್ ಆಗ್ತಾ ಇಲ್ಲ, ಆದರೂ ವೀಡಿಯೋ ಹಾಕ್ತಿರಲ್ವ, ನಿಮಗೆ ಬೋರ್ ಆಗೋದಿಲ್ವಾ ಅಂತ ಎಲ್ಲ ಕೇಳ್ತಿದ್ರು.
ಎರಡು ಮೂರು ಜನ ಕೇಳಿದರು ನನಗೆ ಇದೇ ರಿಪೀಟ್ ಕ್ವೆಶನ್. ಸೊ ಅವರಿಗೆ ಆನ್ಸರ್ ನಂದು ಎಂತ ಅಂತ ಹೇಳಿದರೆ, ಬೇಗ ಗ್ರೋತ್ ಆಗಬೇಕು ಅಂತ ಇಲ್ಲ. ಬೇಗ ಗ್ರೋತ್ ಆದರೆ ಯಾವಾಗ ಕೆಳಗಿಳಿತದೆ ಗೊತ್ತಾಗೋದಿಲ್ಲ. ಸ್ಲೋಲಿ ಗ್ರೋತೇ ಒಳ್ಳೆಯದು ಅಲ್ವಾ? ಸ್ಲೋಲಿ ಬೆಳೆಯುವ ಸಾಕು. ಬೇಗ subscribe ಆಗಬೇಕು ಅಥವಾ ಬೇಗ ವ್ಯೂಸ್ ಆಗಬೇಕು ಅದು ಯಾವುದೂ ಇಲ್ಲ. ಸ್ಲೋ ಆದರೂ ಪರವಾಗಿಲ್ಲ, ಒಂದಲ್ಲ ಒಂದು ದಿನ ಗುರಿ ತಲುಪ್ತೇನೆ ಅಷ್ಟೇ. ಹೋಪ್ ಇದೆ ಗುರಿ ತಲುಪ್ತೇನೆ ಅಂತ, ಅಷ್ಟಿದ್ರೆ ಸಾಕು ಅನಿಸುತ್ತೆ. ಸೊ ಹಾಗಾಗಿ ಡೆಲಿವರಿ ಟೈಮಲ್ಲಿ ಕೂಡ ಅಷ್ಟೇ, ಇನ್ನು ವೀಡಿಯೋಸ್ ಎಲ್ಲ ಕಡಿಮೆ ಮಾಡಿದರೆ ಮತ್ತು ಯೂಟ್ಯೂಬ್ ಡಲ್ ಆಗುತ್ತೆ, ಮತ್ತು ನನಗೂ ಕೂಡ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಉದಾಸೀನ ಆಗುತ್ತೆ ಅಂತ ಹೇಳಿ ಆ ಟೈಮಲ್ಲಿ ಕೂಡ ವೀಡಿಯೋ ಮಾಡ್ತಾಯಿದ್ದೆ. ಅಂದರೆ ಒಂದು 15, 20 ದಿನ ಆಗ್ಬೋದು, 20 ದಿವಸ ಬಿಟ್ಟು ಮತ್ತು ಮನೆ ನಮ್ಮ ತಾಯಿ ಮನೆಯವರಿಗೆಲ್ಲ ಹೊರೆ ಆಗಬಾರ್ದು ಅನ್ನೋಂಥ ಕಾರಣಕ್ಕಾಗಿ ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಕೂಡ ಕಂಟಿನ್ಯೂ ಮಾಡಿದ್ದೇನೆ. ಆ ಟೈಮಲ್ಲಿ ಜನ ಇಟ್ಟು ಅವರ ಹತ್ರ ಮಾಡಿಸಿ ಮಾಡ್ತಾಯಿದ್ದೆ. ಒಂದು ನಿಮಿಷ. ಲೈಫನ್ನಂತೂ ಫ್ರೀಯಾಗಿ ಬಿಡಲೇಬಾರ್ದು. ಬ್ಯುಸಿ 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 ಇದ್ದಾಗ ಮಾತ್ರ ಆರಾಮವಾಗಿರಬೇಕು, ಆರಾಮಾಗಿರ್ಬೋದು ಬ್ಯುಸಿ ಬ್ಯುಸಿ ಇದ್ರೇ. ಯಾಕಂತ ಹೇಳಿದರೆ ಕೆಟ್ಟ ಯೋಚನೆಗಳು ಬರೋದಿಲ್ಲ. ಹಾಗಾಗಿ ಅದೇ ಯಾರಿಗೂ ಭಾರ ಆಗಿರಬಾರ್ದು ಒಂದು, ಮತ್ತು ಯಾರ ಹಂಗಲ್ಲೂ ಇರಬಾರ್ದು. ನಾವುಂಟು, ನಮ್ಮ ಕೆಲಸ ಉಂಟು ಅಂತ ಇದ್ದರೆ ಯಾರು ಕೂಡ ನಮ್ಮ ತಂಟೆಗೆ ಬರೋದಿಲ್ಲ ಕೂಡ. ಕೆಲವರು ಹೇಳ್ತಾರೆ ಹಾಗೆ ಹೀಗೆ, ಅವಳಿಗೇನು ಕೆಲಸ ಇಲ್ಲ, ಹಾಗೆ ವೀಡಿಯೋ ಮಾಡೋದು, ವೀಡಿಯೋ ಮಾಡಿದರೆ ಆಯಿತು ಮಾರ್ರೆ, ಮತ್ತೆಂಥ ಕೆಲಸ ಉಂಟು ಅಂತ. ಬಟ್ ಅದರ ಹಿಂದೆ ಇರೋ ಕಷ್ಟ ಎಲ್ಲ ನಮಗೆ ಗೊತ್ತು ಬಿಡಿ, ವ್ಲಾಗರ್ಸಿಗೆ ಅದು ಗೊತ್ತಿರ್ಬೋದು. ಅದನ್ನು ಎಡಿಟ್ ಮಾಡಬೇಕು, ಮತ್ತು ಕೆಲವು ಅದರಲ್ಲಿ ಮಿಸ್ಟೇಕ್ಸ್ ಇರುತ್ತೆ, ಅದನ್ನೆಲ್ಲ ಎಡಿಟ್ ಮಾಡಬೇಕು, ತುಂಬ ಇರುತ್ತೆ ಬಿಡಿ, ಹೇಳಿದರೆ ಹೇಳ್ತಾ ಹೋಗ್ತೇನೆ. ಹಾಂ, ನೆಗೆಟಿವ್ಸನ್ನೆಲ್ಲ ಆಚೆ ಇಡುವ, ಯಾವುದು ಬೇಕು ಅದನ್ನು ಮಾತ್ರ ತಗೊಳ್ಳುವ, ಪಾಸಿಟಿವ್ಸ್ ಮಾತ್ರ ಇರಲಿ ಅಲ್ವಾ? ಏನು ಹೇಳ್ತೀರ ಅದಕ್ಕೆ? ಮತ್ತೆಂತ, ಈ ಸಲ ನಾನು ವಾಟ್ಸಪ್ಪಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ನನಗೆ ಆನ್ಸರ್ ಮಾಡಿ ಅಂತ ಹೇಳೋದಕ್ಕೂ ಒಂದು ಕಾರಣ ಇದೆ. ಒಂದು, ಎಲ್ಲರೂ ಕೂಡ ಅದನ್ನೇ ಕಾಪಿ ಪೇಸ್ಟ್ ಮಾಡ್ತಾರೆ ಅಂತ ಕಮೆಂಟಲ್ಲಿ ಮಾಡಿದರೆ. ಪ್ಲಸ್ ಇನ್ನೊಂದು ಏನಂತ ಹೇಳಿದರೆ, ಯಾರೆಲ್ಲ ನನ್ನ ವ್ಲಾಗ್ಸ್ ನೋಡ್ತಿದ್ದಾರೆ ಅಂತ ನನಗೆ ಒಂದು ಬೇಕಿತ್ತು. ಸೊ ಅವ್ರದ್ದು ಪ್ರೊಫೈಲ್ ಕೂಡ ಚೆಕ್ ಮಾಡಿದೆ, ಕೆಲವರು ಅದರಲ್ಲಿ ಕೂಡ ಯೂಟ್ಯೂಬರ್ಸ್ ಇದ್ದೀರಿ. ಸೊ ನಾನು ಕೂಡ subscribe ಮಾಡಿದೆ ನಿಮ್ಮ ಚಾನಲನ್ನು ಕೂಡ. ಮತ್ತು ಏನಾದರೂ ಸಜೆಷನ್ಸ್ ಏನಾದರೂ ಇದ್ದರೆ ಖಂಡಿತ ಮೆಸೇಜ್ ಹಾಕಿ, ನನ್ನಿಂದ ಏನು ಸಹಾಯ ಆಗುತ್ತೋ ಅದು ಖಂಡಿತ ಮಾಡಲಿಕ್ಕೆ ನಾನು ರೆಡಿ ಇದ್ದೇನೆ.
ನನಗೆ ನಾನು ಯೂಟ್ಯೂಬ್ ಮಾಡ್ತಿದ್ದೇನೆ, ನಾನೇ ದೊಡ್ಡ ಜನ, ಆ ಥರ ಎಲ್ಲ ಇಲ್ಲ. ನನಗೆ ಯಾರು ಮಾತಾಡಿದ್ರು ನಾನು ಖಂಡಿತ ಮಾತಾಡ್ತೇನೆ. ಅದು ಮೆಸೇಜಲ್ಲಿ ಆಗಿರಲಿ, ಹೀಗೆ ಆಗಿರಲಿ, ಖಂಡಿತ ಮಾತಾಡ್ತೇನೆ. ಸೊ ನೋಡುವ, ಇವತ್ತಿನ winner ಯಾರು ಅಂತ ನಾನು ಫಸ್ಟಿಗೆ ಅನೌನ್ಸ್ ಮಾಡ್ತೇನೆ. ಸೊ ಇದು ನಾನು ಸಂಜೆ ವೀಡಿಯೋ ಮಾಡ್ತಾ ಇರೋದು. ಸೊ ನಾಳೆ winner ಅನೌನ್ಸ್ ಮಾಡ್ತೇನೆ, ಆಯಿತಾ? ನಾಳೆ ಅಂತ ಹೇಳಿದರೆ ಇದೇ ವಿಡಿಯೋದಲ್ಲಿ ಬರುತ್ತೆ. ಓಕೆ, ಸೊ ನಾಳೆ ಈ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಎಸ್, ನಿನ್ನೆ ಕ್ವಶನ್ ಕೇಳಿದ್ದೆ. ಸೊ ಇವತ್ತು ಏನ್ ಆನ್ಸರ್, ಹಾಗೇನೆ ಯಾರು winner ಆಗಿದ್ದಾರೆ, ಸೊ ಇವತ್ತಿನ ವ್ಲಾಗ್ ಅಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕೂ ಮುನ್ನ ಒಂದು ವಿಚಾರ ಹೇಳಲೇಬೇಕು. ನಾನು ಅನ್ಕೊಂಡಿರ್ಲಿಲ್ಲ, ಒಂದೆರಡು ಜನ ಅಷ್ಟೇ ಆನ್ಸರ್ ಮಾಡ್ಬೋದು ಅನ್ಕೊಂಡಿದ್ದೆ, ಅಷ್ಟು ಟಫ್ ಇತ್ತು ಕ್ವಶನ್. ಸೊ ಆದ್ರೂ ಕೂಡ ನೀವು ಹೇಳಿದ್ರೆ ನಂಬ್ಲಿಕ್ಕಿಲ್ಲ, 21 ಜನ ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ದಾರೆ. ಸೊ ಅದು ಕೂಡ ನಾನು ಕರೆಕ್ಟ್ ಬರೀ ನಂಬರ್ ಹೇಳಿದವರನ್ನ ಸೆಲೆಕ್ಟ್ ಮಾಡಲಿಲ್ಲ, ವಿತ್ ಎಕ್ಸ್ಪ್ಲೇನ್ ಮಾಡಿದಾರಲ್ವಾ, ಸೊ ಅವರನ್ನ ಮಾತ್ರ ಸೆಲೆಕ್ಟ್ ಮಾಡಿದ್ದೇನೆ. ಅದಕ್ಕೂ ಮುನ್ನ ಆನ್ಸರ್ ಏನು ಅಂತ ನಾನು ಒಂದು ಸಲ ಹೇಳ್ತೇನೆ. ಅದಕ್ಕೆ ಮುನ್ನ ಒಂದ್ಸಲ ಕ್ವೆಶನ್ ಕೂಡ ಕೇಳ್ತೇನೆ, ಒಂದ್ ವೇಳೆ ವ್ಲಾಗರ್ಸ್ ಯಾರಾದ್ರೂ ಹೊಸಬ್ರಿದ್ರೆ ಅವರಿಗೋಸ್ಕರ. ಸೊ ಆಕಾಶದಲ್ಲಿ ತುಂಬಾ ಕಾಗೆಗಳು ಓಡಾಡ್ತಾ ಇರುತ್ತೆ, ಕೆಳಗೆ ಒಂದೇ ಕಾಗೆ ಇರುತ್ತೆ, ಅಂದ್ರೆ ಭೂಮಿ ಮೇಲೆ ಒಂದೇ ಕಾಗೆ ಇರುತ್ತೆ. ಭೂಮಿ ಮೇಲೆ ಇದ್ದಂತಹ ಕಾಗೆ ಆಕಾಶದಲ್ಲಿರುವಂತಹ ಕಾಗೆಗಳ ಹತ್ರ ಕೇಳುತ್ತೆ, ನೀವೆಲ್ಲಿ ಎಲ್ಲಿ ಹೋಗ್ತಾ ಇದ್ದೀರಾ, ನಾನ್ ಕೂಡ ನಿಮ್ ಜೊತೆಗೆ ಬರಲ್ಲ ಅಂತ. ಅದಕ್ಕೆ ಆಕಾಶದಲ್ಲಿರುವ ಕಾಗೆ ಹೇಳುತ್ತೆ, ಇಲ್ಲ, ನಮ್ಮಲ್ಲಿ ಜನ ಭರ್ತಿ ಆಗಿದೆ ಅಂತ. ಅದಕ್ಕೆ ಕೆಳಗಿರುವಂತ ಅಂದ್ರೆ ಭೂಮಿ ಮೇಲಿರುವಂತ ಕಾಗೆ ಕೇಳುತ್ತೆ, ಹಾಗಾದ್ರೆ ಎಷ್ಟು ಜನ ಇದ್ದೀರಾ ಅಂತ. ಅದಕ್ಕೆ ಆ ಒಂದು ಮೇಲಿರುವಂತ ಕಾಗೆ ಒಗ್ಗಟ್ಟಾಗಿ ಆನ್ಸರ್ ಮಾಡುತ್ತೆ, ಅಂದ್ರೆ ನಾವು ನಮ್ಮಷ್ಟು ನಮ್ಮರ್ಧ ನಮ್ಮ ಗಿರ್ಧ +1 ಸೇರಿದ್ರೆ 100 ಆಗತ್ತೆ, ಹಾಗಾದ್ರೆ ನಾವು ಎಷ್ಟು ಕಾಗೆಗಳಿದ್ದೇವೆ ಅಂದ್ರೆ ಅಲ್ಲಿ ಎಷ್ಟು ಕಾಗೆಗಳಿತ್ತು ಅಂತ ಆನ್ಸರ್ ಮಾಡಿ ಅಂತ ಹೇಳಿದ್ದೆ. ಓಕೆ, ಅಂದ್ರೆ ನಾವು ನಮ್ಮಷ್ಟು ನಮ್ಮರ್ಧ ನಮ್ಮ ಗಿರ್ಧ +1 ಸೇರಿದ್ರೆ 100 ಆಗುತ್ತೆ, ಹಾಗಾದ್ರೆ ಎಷ್ಟು ಕಾಗೆಗಳಿತ್ತು, ಇದು ಕ್ವೆಶನ್ ಆಗಿತ್ತು. ಸೊ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ, ಹೇಳ್ಬೇಕಾ? <laughs> ಓಕೆ, ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ 36. Okay, 36 number is right. ಹೇಗೆ ಅಂತ ಹೇಳ್ತೇನೆ ನಾನು. 36, 36 ಅಂದ್ರೆ ನಾವು, ನಾವು ಅಂತ ಹೇಳಿದ್ರೆ 36, ಅಲ್ಲಿ ಕಾಗೆಗಳಿದ್ದದ್ದು 36. 36 ನಮ್ಮಷ್ಟು ಅಂತ ಹೇಳಿದ್ರೆ, ನಾವು ನಮ್ಮಷ್ಟು ಅಂತ ಹೇಳಿದ್ರೆ, ನಾನು ನಿಮ್ಗೆ ಬೇಕಾದ್ರೆ ನಾನು ಹೇಳುದು ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳಿದ್ರೆ comment ಅಲ್ಲಿ ಪಿನ್ ಮಾಡಿ ಇರ್ತೇನೆ, ಸೊ ಅದು ನೋಡಿ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೇನೆ, ನೋಡಿ ಒಂದ್ಸಲ. ನಾವು ಅಂತ ಹೇಳಿದ್ರೆ 36, ನಮ್ಮಷ್ಟು ಅಂತ ಹೇಳಿದ್ರೆ 36ರ ಡಬಲ್ ಆಗುತ್ತೆ, ಅಂದ್ರೆ 72 ಆಗುತ್ತೆ. ಓಕೆ, ನಮ್ಮ ಅರ್ಧ ಅಂತ ಹೇಳಿದ್ರೆ 36ರ ಅರ್ಧ ಏನಿದೆ ಎಷ್ಟು ಆಗುತ್ತೆ? 36ರ ಅರ್ಧ 19 ಅಲ್ವಾ? ಸಾರಿ 18 ಅಲ್ವಾ? 36ರ ಅರ್ಧ 18 ಆಗತ್ತೆ. ಸೊ ಅಲ್ಲಿ 72 ಪ್ಲಸ್ 18 90 ಆಗತ್ತೆ. ಓಕೆ, 90 ಆಗತ್ತೆ. ಮತ್ತೆ ನಮ್ಮ ಗಿರ್ದ ಅಂತ ಹೇಳಿದೆನಲ್ವಾ, ಅಲ್ಲಿ ಗಿರ್ದ ಅಂತ ಹೇಳಿದ್ರೆ ಅಂದ್ರೆ 36ರ ಗಿರ್ದ, 36ರ ಅರ್ಧ 18, ಅದ್ರ ಗಿರ್ದ ಅಂತ ಹೇಳಿದ್ರೆ 9 ಆಗತ್ತೆ ಅಲ್ವಾ? 99 ಪ್ಲಸ್ 1 ಸೇರಿದ್ರೆ 100.
ಈ ತರ ಕರೆಕ್ಟ್ ಆನ್ಸರ್ ಮಾಡಿದ್ದಾರೆ. ಸೊ ನಾನು ಫಸ್ಟಿಗೆ ಅರ್ಥ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಮತ್ತೆ comment ಅಲ್ಲಿ ಕೂಡ ಪಿನ್ ಹಾಕಿ ಇಟ್ಟಿದ್ದೆ, comment ಅನ್ನ ಪಿನ್ ಮಾಡಿ ಇಟ್ಟಿದ್ದೆ. ಸೊ ನಿಮ್ಗೆ ಅರ್ಥ ಆಗ್ಲಿ ಹೇಗೆ ಎಕ್ಸಾಂಪಲ್ ಅಂತ 10 ನಂಬರ್ ಅನ್ನ ಹಾಕಿ ನಿಮ್ಗೆ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದೆ. ಸೊ ಆದ್ರೂ 21 ಜನ ಆನ್ಸರ್ ಮಾಡಿದಂತ ಹೇಳಿದ್ರೆ ಖಂಡಿತ ನಂಗೆ ನಂಬ್ಲಿಕ್ಕೆ ಆಗ್ತಾ ಇಲ್ಲ. ತುಂಬಾ ಜನ ಹೇಳುದು ಯಾರಾದ್ರೂ ಆನ್ಸರ್ ಮಾಡಿದ್ರ ಅಂತ. ಇಲ್ಲ, ತುಂಬಾ ಜನ ಆನ್ಸರ್ ಮಾಡಿದ್ರ ಅಂತ ಹೇಳುವಾಗ ಅವರಿಗೆ ಶಾಕ್ ಆಯ್ತು. ನನ್ಗೆ ತಲೆ ಸ್ವಲ್ಪ ಗಿರ್ಮಿಟಿ ಹೊಡಿತಿತ್ತು. ಸೊ ತುಂಬಾ ಥ್ರಿಲ್ ಇತ್ತು ಕ್ವಶನ್. ಸೊ ಈ ತರ ಕ್ವಶನ್ ಕೇಳಿದ್ರೆ ಸ್ವಲ್ಪ ತಲೆ ಓಡಿಸ್ಲಿಕ್ಕೆ ಆಗತ್ತೆ ಅಂತ ತುಂಬಾ ಜನ ಹೇಳಿದ್ರಿ. ಸೊ ಇನ್ ಮುಂದೆ ಈ ತರ ಏನಾದ್ರು ಕ್ವಶನ್ಸ್ ಇದ್ರೆ ಹೇಳ್ತೇನೆ. ಹೇಳ್ಕಾಗುದಿಲ್ಲ, ಪ್ರತಿ ಸಲ ಚೇಂಜಸ್ ಆಗ್ತದೆ. ಮತ್ತೆ ಇನ್ನೊಂದು ಹೇಳ್ಬೇಕು ನಂಗೆ, ಇನ್ನು ಕ್ವಶನ್ಸ್ ತಿಂಗಳಲ್ಲಿ 2 ಮಾತ್ರ, ಅಂದ್ರೆ 2 ವಾರಕ್ಕೊಂದ್ಸಲ ಕ್ವಶನ್ ಕೇಳ್ತೇನೆ. ಯಾಕಂತ ಹೇಳಿದ್ರೆ ಕ್ವಶನ್ ಆನ್ಸರ್ ಅದೇ ನಂಗೆ ಟೈಮ್ ಹೋಗ್ತದೆ, ಬೇರೆ ವ್ಲಾಗ್ಸ್ ಎಲ್ಲ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ತಿಂಗಳಿಗೆ 2 ಕ್ವೆಶನ್ ಕೇಳ್ತಾನೆ. ಅದು ಯಾವಾಗ್ಲೂ ಆಗಿರ್ಬೋದು, ಎರಡು ವಾರಕ್ಕೆ ಒಮ್ಮೆ ಅಂತಲ್ಲ, ಯಾವಾಗ್ಲೂ ಆಗಿರ್ಬೋದು. ಬಟ್ ಟೋಟಲಿ ತಿಂಗಳಿಗೆ 2 ಕ್ವೆಶನ್ ಕೇಳ್ತಾನೆ. ಅದಕ್ಕೆ ಚೆನ್ನಾಗಿರುವಂತ ಒಂದು ಅಟ್ರಾಕ್ಟಿವ್ ಗಿಫ್ಟ್ ಕೂಡ ಕೊಡ್ತೇನೆ. ಓಕೆ, ಈಗ ನೋಡುವ ಯಾರೆಲ್ಲ ಆನ್ಸರ್ ಮಾಡಿದಾರಂತ. ನಾನು ಆದಷ್ಟು ಸ್ಕ್ರೀನ್ ಶಾಟ್ ಹಾಕ್ಲಿಕ್ಕೆ ಟ್ರೈ ಮಾಡ್ತೇನೆ. ಎಲ್ಲರದ್ದು ಸ್ಕ್ರೀನ್ ಶಾಟ್ ಹಾಕಿದ್ರೆ ಅದರಲ್ಲಿ ನಂಬರ್ ಎಲ್ಲ ಇರ್ತದಲ್ಲ ಅವರದ್ದು, ಸೊ ಹಾಗಾಗಿ ಬೇಡ ಅಂತ ಎಲ್ಲರದ್ದು ಸ್ಕ್ರೀನ್ ಶಾಟ್ ಹಾಕುದಿಲ್ಲ ನಾನು. ನಿಮ್ಗೆ ಆನ್ಸರ್ ಏನು ಅಂತ ಕೆಲವರು ಫೋಟೋ ತೆಗೆದು ಕಳಿಸಿದ್ದಾರೆ, ಅದನ್ನೆಲ್ಲ ಹಾಕ್ತೇನೆ, ಆಯ್ತಾ? ಓಕೆ, ಈಗ ನಾನು ಯಾರೆಲ್ಲ ಆನ್ಸರ್ ಮಾಡಿದಾರಂತ ಬರ್ದಿಟ್ಕೊಂಡಿದ್ದೇನೆ. ಸೊ ಎಲ್ಲರ ಹೆಸರು ಹೇಳ್ತೇನೆ, ಆನಂತರ ಚೂಸ್ ಮಾಡ್ತೇನೆ. ಓಕೆ, ಶಿಲ್ಪಾ, ಸಂತೋಷ್ ಮುಡಿಪು, ಅಸ್ಮಿತಾ, ಹೇಮಂತ್, ಶ್ರಾವ್ಯ ಆಚಾರ್ಯ, ನಿಶ್ಮಿತಾ ಶೆಟ್ಟಿ, ಸುಪ್ರಿಯಾ, ಹನ್ಸಿಕಾ, ಅಶ್ವಿನಿ ನಾಯಕ್, ಸಾನ್ವಿ ಕವಿತಾ, ಸೌಮ್ಯ ರಾಜೇಶ್, ಮನೀಶ್ ನಿರೀಕ್ಷಾ, ನಿಶ್ಮಿತಾ, ದತ್ತಲಕ್ಷ್ಮಿ, ಗೀತಾ ಶೆಟ್ಟಿ, ಜಯಂತಿ ಪಾಣೆಮಂಗಳೂರು, ಕವಿತಾ, ಆನಂದ್ ಎಸ್, ಚೈತ್ರ ಗಾಣಿಗ, ಲಾಸ್ಯ ಲಕ್ಷ್ಮಿ, ರೇಷ್ಮಾ. ಬೇಕಾದ್ರೆ ನಾನು ಕೌಂಟ್ ಮಾಡ್ತೇನೆ. 1 2 3 4 5 6 7 8 9 10 11 12 13 14 15 16 17 18 19 20 21 ಜನರು, 21 ಜನರು ನನಗೆ ಆನ್ಸರ್ ಮಾಡಿದ್ದಾರೆ. ಸೊ ನಾನು ಇದನ್ನ ಮರ್ಚಿಡ್ತೇನೆ ಇವಾಗ. ನೋಡಿ, ಇಲ್ಲಿ ಹಾಕಿಟ್ಟಿದ್ದೇನೆ. ಸೊ ಇದನ್ನ ಮರ್ಚಿಡ್ತೇನೆ ನಾನು. ಎಸ್, ಫೈನಲಿ ಎಲ್ಲ ಮರ್ಚಿಟ್ಟಿದ್ದೇನೆ. ಒಂದು ವಿಷಯ ಹೇಳಿಕ್ಕುಂಟು ನಿಮ್ಗೆ, ಏನಂತ ಹೇಳಿದ್ರೆ, ಮೊನ್ನೆ ನಾನು ಹೇಳಿದ್ದೆ ನಂಗೆ ಯಾರಾದ್ರೂ ಪರಿಚಯದವರಿದ್ರೆ ಅವರ ಹೆಸರು ನಾನು ಹಾಕುದಿಲ್ಲ ಅಂತ. ಬಟ್ ಅದು ತಪ್ಪು ಅಂತ ಅನ್ಸಿತ್ತು. ತುಂಬಾ ಜನ ಹೇಳಿದ್ರು ಯಾಕೆ ಹೆಸರು ಹಾಕ್ತಾ ಇಲ್ಲ ಅಂತ. ಬಟ್ ತುಂಬಾ ದೂರದಿಂದೆಲ್ಲ ಪರಿಚಯ ಇರ್ತಾರಲ್ವಾ, ಸೊ ಅವರು ಆನ್ಸರ್ ಮಾಡಿರ್ತಾರೆ. ಸೊ ಹಾಗಾಗಿ ನಾನು ಹೆಸರು ಹಾಕಿಟ್ಟಿದ್ದೇನೆ ಕೆಲವರದ್ದು.
ಅಂಡ್ ಅವ್ರು ಆನ್ಸರ್ ಮಾಡಿದಕ್ಕೆ ಹಾಕಿರೋದು, ಬೇರೆ ಏನೂ ಅಲ್ಲ. ಬೇಕಾದ್ರೆ ನಿಮಗೆ ಸ್ಕ್ರೀನ್ ಶಾಟ್ ಬೇಕು ಅಂತ ಹೇಳಿದ್ರೆ ನನಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ, ಎಲ್ಲರದ್ದು ಸ್ಕ್ರೀನ್ ಶಾಟ್ ಕೂಡ ಕಳಿಸ್ತೇನೆ ನಿಮಗೆ. ಎಲ್ಲರದ್ದು ಸ್ಕ್ರೀನ್ ಶಾಟ್ ಹಾಕ್ಲಿಕ್ಕೆ ಆಗುದಿಲ್ಲ ಅಂತ ಅನ್ಸುತ್ತೆ, ಯಾಕಂತ ಹೇಳಿದ್ರೆ ಅವರ ನಂಬರ್ ಎಲ್ಲ ಬರುತ್ತೆ ಅಲ್ವಾ. ಕೆಲವರದ್ದು ನಾನು ಸೇವ್ ಮಾಡ್ಕೊಂಡಿದ್ದೀನಿ ನಂಬರ್ ಎಲ್ಲ. ಮತ್ತೆ ನೋಡುವ ಯಾರು ಈ ಸಲದ winner ಆಗ್ತಾರೆ ಅಂತ. ಒಂದ್ ವೇಳೆ ರಿಪೀಟ್ ಹೆಸರು ಬಂತು ಅಂತ ಇದ್ರೆ ಅವರಿಗೆ ಇನ್ನೊಂದು ಗಿಫ್ಟ್ ಕೊಡುವ, ಮತ್ತೆ ಇನ್ನೊಂದು ಚೂಸ್ ಮಾಡುವ. ಫೈನಲಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಸೊ ಯಾರನ್ನ ಅಮ್ಮ ಸೆಲೆಕ್ಟ್ ಮಾಡ್ತಾರೆ ನೋಡುವ. ಅಮ್ಮ ನಾನೀಗ ಕರೀತೇನೆ. ಅಮ್ಮ, ಓ ಅಮ್ಮ, ಇರ್ನ ಬೇಲೆ ಆದಿತ್ತನವರ ಬರ್ಪಾರಾ?
ಮಗಳೇ.
ಬರ್ತೆ ಮಗಳೇ. ಚಾರುಂಡತಾ ಮಿಕ್ಸ್ ಅಂತಲೇ ನೋಡುವ ಯಾರು ಇವತ್ತಿನ ಅದೃಷ್ಟವಂತರು ಅಂತ. ನಿಶ್ಮಿತಾ, ನಿಶ್ಮಿತಾ ಅಂತ ಉಂಟು. ನಿಶ್ಮಿತಾ ಶೆಟ್ಟಿ ಅಂತಲ್ಲ, ನಿಶ್ಮಿತಾ ಶೆಟ್ಟಿ ಮತ್ತೆ ನಿಶ್ಮಿತಾ ಎರಡಿತ್ತು. ಸೊ ನಿಶ್ಮಿತಾ ಅವರು ಇವತ್ತಿನ ಗಿಫ್ಟ್ winner ಆಗಿದ್ದಾರೆ. ಸೊ ನಿಶ್ಮಿತಾ ಬಂಡ ನೀತು, ನೀತು ಅದು ಕೊಡು. ನಿಶ್ಮಿತಾ ಮೋಸ್ಟ್ಲಿ ಇವರು ಮಾಣಿಯವರು ಅನ್ಸತ್ತೆ. ಹೇಳ್ಬೇಡಿ ಆಯ್ತಾ ಮಾಣಿಯವರಿಗೆ ಗಿಫ್ಟ್ ಸಿಗ್ತಾ ಉಂಟು ಅಂತ. ಸೊ ಇವ್ರು ಇರುದು ಮೋಸ್ಟ್ಲಿ ಬ್ಯಾಂಗ್ಳೂರಲ್ಲಿ, ನಂಗೆ ಗೊತ್ತಿರೋ ಹಾಗೆ. ಆನ್ಸರ್ ಮಾಡಿದ್ರು, ನಾನು ಬೇಕಾದವರ ಸ್ಕ್ರೀನ್ ಶಾಟ್ ಕೂಡ ಹಾಕ್ತೇನೆ ನಿಮ್ಗೆ. ಸೊ ಆನ್ಸರ್ ಮಾಡಿದ್ದಾರೆ. ಸೊ ಕಂಗ್ರಾಚುಲೇಷನ್ಸ್ ನಿಶ್ಮಿತಾ ಅವರೇ. ಇವರು ಲಾಸ್ಟ್ ಟೈಮ್ ನನ್ಗೆ ವಿಡಿಯೋದಲ್ಲಿ ಒಂದ್ಸಲ ಬಂದಿದ್ರು. ನಾನು ಮಾಣಿದ್ದು ಬ್ರಹ್ಮಕಲಶದ್ದು ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ಬಂದಿದ್ರು, ನಾನು ಹೇಳಿದ್ದೆ ಸಬ್ಸ್ಕ್ರೈಬರ್ ಅಂತ. ಸೊ ಕಂಗ್ರಾಚುಲೇಷನ್ಸ್ ನಿಶ್ಮಿತಾ ಅವರೇ. ಸೊ ನಿಮ್ ಈ ಸಲದ ಗಿಫ್ಟ್ winner ಆಗಿದ್ದೀರಿ ಅಂಡ್ ತುಂಬಾ ಜನ ಆನ್ಸರ್ ಮಾಡಿದ್ದೀರಿ. ಸೊ ಸಾರಿ ನಿಮ್ಗೆ ಬರ್ಲಿಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡಿ. ಸೊ ನೆಕ್ಸ್ಟ್ ಟೈಮ್ ಖಂಡಿತ ನಿಮ್ಮ ಹೆಸರು ಕೂಡ ಬರ್ಲಿ ಅಂತ ಹೇಳ್ತೇನೆ. ಅಂಡ್ ನಿಮ್ಗೂ ಕೂಡ ಕಂಗ್ರಾಚುಲೇಷನ್ಸ್, ಯಾಕಂದ್ರೆ ಇಷ್ಟು ಟಫ್ ಇತ್ತು ಆದ್ರೂ ಕೂಡ ಆನ್ಸರ್ ಮಾಡಿದ್ದೀರಿ. ಮತ್ತೆ ನೀರ್ ಪೋಲೆ <laughs> ಇನ್ನ ಬೇಲ ಅಡ್ಡಿ. ಸೊ ಇಷ್ಟು ಟಫ್ ಇತ್ತು ಆದ್ರೂ ಕೂಡ ಆನ್ಸರ್ ಮಾಡಿದ್ದಾರೆ. ಬೇಕಾದ್ರೆ ಹೆಸರು ಇನ್ನೊಂದ್ಸಲ ತೋರಿಸ್ತೇನೆ ನಾನು. ನಿಶ್ಮಿತಾ ಉಲ್ಟಾ ಕಾಣಿಸ್ಬೋದು. ಸೊ ನಿಶ್ಮಿತಾ ಅವರು winner ಆಗಿದ್ದಾರೆ. ಅಂಡ್ ಪ್ರಶ್ನೆಗೆ ಆನ್ಸರ್ ಮಾಡಿದವರು ಕೂಡ ಕಂಗ್ರಾಚುಲೇಷನ್ಸ್. ಅಂಡ್ ಇವರಿಗೆ ಸ್ಪೆಷಲಿ ಕಂಗ್ರಾಚುಲೇಷನ್ಸ್ ನಿಶ್ಮಿತಾ ಅವರೇ. ಸೊ ಗಿಫ್ಟ್ ಕಲೆಕ್ಟ್ ಮಾಡ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಬ್ಯಾಂಗ್ಳೂರಲ್ಲಿ ಇದ್ರೆ ನಾನು ಬ್ಯಾಂಗ್ಳೂರಿಗೆ ಕಳಿಸಿ ಕೊಡ್ತೇನೆ. ಮತ್ತೆಂತ, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.